ಪ್ರತಿ ವರ್ಷನೂ ಮೈಸೂರು ಉದ್ಘಾಟನೆಗೆ ಹೋಯ್ತಿದ್ದೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ನಮ್ಗೆ ಹೋದ್ರಲ್ಲಿ ಭಾಳ ನಾವು KPCC Member ಅಂತ ನಮಗೆ ಭಾಳ ಇದು ಮಾಡೋರು. ಈ ಸಾರಿ ಹೋಗಲಿಲ್ಲ ಇವರು.
ಹ್ಮ್ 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 ಹ್ಮ್
ನಮ್ಮ ಮನೆಯವ್ರನ್ನೆಲ್ಲ ಹೋಗಿ, ನಮ್ಮ ಮಕ್ಕಳನ್ನೆಲ್ಲ ಹೋಗಿ ಅಂತ ಹೇಳಿದೆ.
ಹ್ಮ್. ಓಕೆ.
ನಾನು ಹೋಗದೆ ಇರೋದಕ್ಕೆ ಯಾರೂ ಹೋಗಲಿಲ್ಲ. ನಮ್ಮೂರಿಂದನೂ ಭಾಳಷ್ಟು ಜನ ಹೋದ್ರು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಅದ್ದೂರಿ ಆಯಿತು ಅಂತ ಹೇಳಿದ್ರು.
ಹ್ಮ್.
ನಮಗೆ ಭಾಳ ಸಂತೋಷ ಆಯಿತು.
ಓಕೆ, ಇನ್ನೇನು ಇನ್ನೊಂದು 2-3 ತಿಂಗಳಲ್ಲಿ ಪಂಚಾಯತಿ ಅವಧಿನೂ ಕಂಪ್ಲೀಟ್ ಆಗುತ್ತೆ. ಸೊ ಏನು ಅಂದ್ಕೊಂಡಿದ್ರೆ ತಾವೆಲ್ಲ ಒಂದು ಯೋಜನೆಗಳು ಹಾಕ್ಕೊಂಡಿದ್ರೆಲ್ಲ ಅಚೀವ್ ಮಾಡಿದ್ರಣ್ಣ?
ಇಲ್ಲ, ನನ್ನ ಇದರಲ್ಲಿ, ನನ್ನ ಒಂದು ಇದರಲ್ಲಿ ಹೇಳ್ತೀನಿ.
ಹ್ಞೂ. ಅವಧಿ. ಹ್ಞೂ
ನಾನು ಸುಮಾರು 40 ವರ್ಷದಿಂದ ನಾನು ರಾಜಕೀಯ ಮಾಡ್ಕೊಂಬರ್ತೀನಿ.
ಹ್ಞೂ
ಇವಾಗ ಎಲ್ಲರ ಬಾಯಲ್ಲೂ ಖಂಡಿತ ಯಾರು ಏನೇ ಹೇಳ್ಕೊಂಡ್ಲಿ, ಇವತ್ತಿನ ದಿನ ಸರ್ಕಾರ ಹೆಣ್ಮಕ್ಳಿಗಾಗಲಿ ಪ್ರತಿಯೊಂದು ಎಲ್ಲಕ್ಕೂ ಸಹಾಯ ಮಾಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಪಂಚಾಯತಿನಲ್ಲೂ ಈ ಸಾರಿ ನಮ್ಮಲ್ಲಿ ಚೆನ್ನಾಗಿ ಅದ್ಧೂರಿಯಾಗಿ ಪಂಚಾಯತಿನಲ್ಲಿ ಮಾಡ್ತೀವಿ ಕಾಂಗ್ರೆಸ್ ಪರವಾಗಿ.
ಹ್ಞೂ ಹ್ಞೂ. ಓಕೆ.
ಈ ಇದಕ್ಕೋಸ್ಕರ ದೇವರು ಈ ನಾಡಿನ ಜನತೆಗೆ ಮತ್ತು ಎಲ್ಲ ಜನಗಳಿಗೂ ಶುಭಾಶಯ ಕೋರ್ತಾ ನಾನು ಇದು ಮುಗಿಸ್ತಾ ಇದ್ದೇನೆ.
ಹ್ಞೂ. ದಸರಾ. ಹ್ಞೂ.